ನಮಸ್ಕಾರ, Peepal ಟಿವಿಗೆ ಸ್ವಾಗತ. ನಾನು ಅಂಜಲಿ. ಸ್ನೇಹಿತರೆ, ಪ್ರತಿ ಬಾರಿ ಅತ್ಯಾಚಾರದಂತಹ ಘಟನೆಗಳಾದಾಗ ಆ ಬಗ್ಗೆ ಸುದ್ದಿ ಮಾಡುವಾಗ ಇಂಥ ಸುದ್ದಿ ಇವತ್ತಿಗೆ ಕೊನೆಯಾಗ್ಲಿ ಅಂದ್ಕೊಳ್ತೇವೆ. ಅಲ್ಲದೆ ನಮ್ಮದು ಕರ್ನಾಟಕ, ಉತ್ತರ ಪ್ರದೇಶ ಅಲ್ಲ ಅಂತ ಒತ್ತೊತ್ತಿ ಹೇಳ್ತಾ ಇರ್ತೇವೆ. ಆದ್ರೆ ಕರ್ನಾಟಕದಲ್ಲಿ ಸಹ ವಿಕೃತ ಕಾಮುಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಈಗ ಮತ್ತೊಂದು ಅತ್ಯಾಚಾರದ ಸುದ್ದಿ ಹೊತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ದಿನ ಇವೇ ಸುದ್ದಿ ಅಂತ ಬೇಜಾರಾದ್ರೂ ಸಹ ನಾವು ಈ ಸುದ್ದಿಯ ಬಗ್ಗೆ ಮಾತನಾಡ್ಲೇಬೇಕಿದೆ. ಯಾಕಂದ್ರೆ ಇದು ಧ್ವನಿ ಇಲ್ಲದವರ ಕತೆ. ಮಾತು ಬಾರದ, ಕಿವಿ ಕೇಳದ ಹಕ್ಕಿ ಪಿಕ್ಕಿ ಸಮುದಾಯದವರ ಅಪ್ರಾಪ್ತ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಿರುವಂತಹ ವಿಕೃತ ಘಟನೆ ನಡೆದಿರುವುದು ಬೇರೆಲ್ಲೂ ಅಲ್ಲ, ಬದಲಾಗಿ ನಮ್ಮ ಬೆಂಗಳೂರಿನ ಕೆಂಗೇರಿ ಸಮೀಪದ Bidadi ಬಳಿ. ವ್ಯವಸ್ಥೆ ಯಾವಾಗ್ಲೂ ಉಳ್ಳವರ ಪರವೇ ನಿಲ್ಲತ್ತೆ. ಕಳೆದುಕೊಂಡವರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಮಾತನಾಡಲೇಬೇಕಾದ ಅನಿವಾರ್ಯತೆ ನಮ್ಮದು. ಈ ಮೂಕ ಹುಡುಗಿಯ ಕ್ರೂರ ಹತ್ಯೆಗೆ ನ್ಯಾಯ ಸಿಗ್ಲೇಬೇಕಿದೆ. ಒಂದು ಸಮಾಜವಾಗಿ ನಾವೆಲ್ಲ ಆ ನ್ಯಾಯಕ್ಕಾಗಿ ಆಗ್ರಹಿಸಬೇಕಿದೆ. ಯಾರ ಹತ್ಯೆ ಆದ್ರೂ ಒಂದಿಷ್ಟು ಹಣ ಕೊಟ್ಟು ಕೈ ತೊಳೆದುಕೊಳ್ಳುವಂತಹ ಸರ್ಕಾರಗಳಿಗೆ, ಅಧಿಕಾರಿಗಳಿಗೆ ಮನುಷ್ಯತ್ವದ ಪ್ರಾಮುಖ್ಯತೆ, ಒಂದು ಜೀವದ ಬೆಲೆ ಬಗ್ಗೆ ಅರ್ಥೈಸಲೇಬೇಕಿದೆ. ಆ ಮನಕಲಕುವಂತಹ ಸುದ್ದಿಯ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಉತ್ತರ ಪ್ರದೇಶದಂತೆ ಕರ್ನಾಟಕದಲ್ಲಿ ಸಹ ಗುಂಪು ಹತ್ಯೆ, ಸಾಮೂಹಿಕ ಅತ್ಯಾಚಾರದಂತಹ ಘಟನೆಗಳು ಸಾಮಾನ್ಯ ಆಗ್ತಾ ಇವೆ. ಕಳೆದ ಭಾನುವಾರ ಅಂದ್ರೆ ಹದ್ನಾಲ್ಕನೇ ತಾರೀಕು ರಾಮನಗರ ಜಿಲ್ಲೆಯ Bidadi ಬಳಿ ಮಾತು ಬಾರದ, ಕಿವಿ ಕೇಳದ ಹದ್ನಾಲ್ಕು ವರ್ಷದ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಂದು ರೈಲ್ವೆ ಟ್ರ್ಯಾಕ್ ಬಳಿ ಎಸೆದಿರುವಂತಹ ಘಟನೆ ನಡೆದಿದೆ. ಮೂರು ದಿನಗಳ ಹಿಂದೆ ಅರೆನಗ್ನಾವಸ್ಥೆಯಲ್ಲಿ ಶವವಾಗಿ ಪತ್ತೆಯಾದಂತಹ ಮಾತು ಬಾರದ ಮತ್ತು ಕಿವಿ ಕೇಳಿಸದ ಬಾಲಕಿ ಹೆಸರು ಖುಷಿ. ಆಕೆಯ ತಾಯಿ ಪ್ಲಾಸ್ಟಿಕ್ ಹೂಮಾಲೆ ಮಾರಾಟ ಮಾಡ್ತಾ, ಮದುವೆ ಛತ್ರಗಳಲ್ಲಿ ಕ್ಲೀನಿಂಗ್ ಕೆಲಸ ಮಾಡ್ತಾ, ಸಿಕ್ಕಾಗ ಗಾರೆ ಕೆಲ್ಸಕ್ಕೂ ಹೋಗ್ತಾ ಬದುಕು ನಡೆಸುವಂತಹ ಬಡ ಹಕ್ಕಿ ಪಿಕ್ಕಿ ಜನಾಂಗದವರು. ಹುಟ್ಟಿದ ಐವರು ಮಕ್ಕಳಲ್ಲಿ ಮೂವರು ಮೂಕರಾಗಿದ್ದಾರೆ. ಕೂಡನಾಗಿದ್ದಂತಹ ಪತಿಯನ್ನು ಕಳೆದುಕೊಂಡಿರುವಂತಹ ಆ ತಾಯಿ ಈಗ ತನ್ನ ಕಿರಿಮಗಳ ಮೇಲಾದ ಅತ್ಯಾಚಾರ, ಭೀಕರ ಹತ್ಯೆಯಿಂದ ಕಂಗೆಟ್ಟಿದ್ದಾರೆ.
ಜನ ಸಾಯ್ತಿದ್ದಾರೆ. ಒಂದ್ ಏಟ ಎರಡು ಏಟ ಮೈ ಮೂಳೆಲ್ಲ ಮುರಿದಾಗ್ಬಿಟ್ಟು ತಲೆ ಮುಳ್ಳೆಲ್ಲ ಹೊಡ್ದಾಕ್ಬಿಟ್ರು. ಅಂತ ಪಾಪ ನಮ್ಮ ಹುಡುಗಿ ಏನ್ ಮಾಡಿದ್ರು?
ಇನ್ನು ತಮ್ಮ ಮಗಳು ಕಾಣೆಯಾದಾಗ ಅದೇ ದಿನ ರಾತ್ರಿ ಒಂದು ಗಂಟೆಗೆ Bidadi ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಬಾಲಕಿಯ ಫೋಟೋ ತೆಗೆದುಕೊಂಡಂತಹ ಪೊಲೀಸರು ಆ ತಾಯಿಯ ಬಳಿ ಇದ್ದ ಮೊಬೈಲ್ ಫೋನ್ ಅನ್ನ ಈಸ್ಕೊಂಡಿದ್ದಾರೆ. ನಿಮ್ಮ ಮಗಳು ಯಾರಿಗಾದ್ರೂ ಫೋನ್ ಮಾಡಿದ್ದಲ್ಲ ನೋಡೋದಿದೆ ಅಂದಿದ್ದ ಪೊಲೀಸರು ಆ ಫೋನ್ನ ಲಾಕ್ ಏನು ಅಂತ ಸಹ ಕೇಳಲಿಲ್ಲ. ಎಫ್ I R ಕೂಡ ದಾಖಲಿಸಿಕೊಳ್ಳದೆ ಹಾಗೆ ಆಕೆಯನ್ನ ಕಳಿಸಿದ್ದಾರೆ. ಪೊಲೀಸರ ಈ ನಡೆಯಿಂದ ಕುಟುಂಬದವರಿಗೂ ಊರಿನವರಿಗೂ ಅನುಮಾನ ಬಂದು ಬಾಲಕಿಯ ಮೇಲೆ ಅತ್ಯಾಚಾರವನ್ನ ಎಸಗಿ ಚಿತ್ರಹಿಂಸೆ ನೀಡಿ ಕ್ರೂರವಾಗಿ ಕೊಲೆ ಮಾಡಲಾಗಿದೆ. ಹಂತಕರನ್ನ ಪೊಲೀಸರು ಬಂಧಿಸುವವರೆಗೆ ಆಕೆಯ ಶವ ಸಂಸ್ಕಾರ ಮಾಡೋದಿಲ್ಲ ಅಂತ ಎರಡು ದಿನಗಳ ಕಾಲ ಮನೆಯ ಮುಂದೆ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದ್ರೆ ಕೊನೆಗೆ ಅಧಿಕಾರಿಗಳು ಪಾಲಕರ ಮನವನ್ನ ಒಲಿಸಿ ಸ್ಥಳೀಯ ಸ್ಮಶಾನದಲ್ಲಿ ಮಗುವಿನ ಅಂತ್ಯ ಸಂಸ್ಕಾರವನ್ನ ಮಾಡಿದ್ದಾರೆ. ಆದ್ರೆ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿದ್ರು ಪೊಲೀಸರು ನಂಬ್ತಿಲ್ಲ. ಆಕೆಯ ಎದೆ ಭಾಗದಲ್ಲಿ ಕಚ್ಚಿರುವ ಗುರುತುಗಳಿವೆ, ಬೀಡಿಯಿಂದ ಸುಟ್ಟಿರುವಂತಹ ಕಲೆಗಳಿವೆ, ಕತ್ತನ್ನ ನುಲಿಚಿ ಬೆನ್ನು ಮೂಳೆ ಮುರಿದು ಕ್ರೂರವಾಗಿ ಕೊಲ್ಲಲಾಗಿದೆ. ಪೊಲೀಸರು ಮಾತ್ರ ಮರಣೋತ್ತರ ಪರೀಕ್ಷೆ ವರದಿ ಬಂದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಅಂತ ನೋವು ತೋಡ್ಕೊಂಡಿರುವಂತಹ ಕುಟುಂಬ ಈಗ ಸಮಾಧಿ ಸ್ಥಳದಲ್ಲಿ ಕಾವಲಾಗಿ ಕೂತಿದೆ. ಯಾರಾದ್ರೂ ಹೆಣವನ್ನ ತೆಗೆದು ಸುಟ್ಟಾಕಿ ಸಾಕ್ಷಿ ನಾಶ ಮಾಡ್ತಾರೆ ಅನ್ನೋ ಆತಂಕ ಅವರದ್ದು.
ಮಾತು ಬರಲ್ಲ, ಕಿವಿನೂ ಕೇಳಲ್ಲ, ಅಂಗವಿಕಲ ಅಂತವಳಿಗೆ ಚಿತ್ರಹಿಂಸೆ ಮಾಡಿ ಹೊಡೆದು ಬಡ್ದು ಕತ್ತೆಲ್ಲ ಕತ್ತೆಲ್ಲ ತಿರುಗಿಸಿ, ಕತ್ತೆಲ್ಲ ಮುರ್ದಿ, ಕಾಲ್ ಮುರ್ದಿ, ಕೈ ಮುರ್ದಿ ಎಲ್ಲ ಮಾಡಿ ಆರು ಜನ ಮಾಡಿರೋದು. ನಾಲ್ಕು ಜನ ರಿಪೋರ್ಟ್ನು ಆರು ಜನದ ಬಂದೈತೆ.
ಇನ್ನು ಈ ಭೀಕರ ಘಟನೆ ಬಗ್ಗೆ ವಿಷಯ ತಲುಪಿದ ತಕ್ಷಣ ಮಹಿಳಾ ಮುನ್ನಡೆ ಸಂಘಟನೆಯ ಕಾರ್ಯಕರ್ತೆ ಪೂರ್ಣಿಮಾ ಅವರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಈ ವೇಳೆ ಈ ದಿನ ಡಾಟ್ ಕಾಮ್ ಮಾಧ್ಯಮದ ಜೊತೆ ಮಾತನಾಡಿರುವಂತಹ ಅವರು, ಸರಿಯಾದ ರೀತಿಯಲ್ಲಿ ಎಫ್ಐಆರ್ ದಾಖಲಾಗಿಲ್ಲ, ಎರಡು ದಿನಗಳು ಕಳೆದ್ರೂ ಇನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಸಿಗ್ಲಿಲ್ಲ ಅನ್ನೋದು ಬುಧವಾರ ನಮ್ಮ ಗಮನಕ್ಕೆ ಬಂದಿದೆ. ಇದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಅಂತ ಅವರು ಆರೋಪವನ್ನ ಮಾಡಿದ್ದಾರೆ. ಅಲ್ಲದೆ ಮಗು ಕಾಣೆಯಾಗಿದ್ದು ಭಾನುವಾರ ಸಂಜೆ, ಹೆಣ ಸಿಕ್ಕಿದ್ದು ಸೋಮವಾರ ಬೆಳಗ್ಗೆ, ಪೋಸ್ಟ್ ಮಾರ್ಟಮ್ ಆಗಿರೋದು ಮಂಗಳವಾರ. ಈ ನಾಲ್ಕು ದಿನಗಳವರೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆದಿವಾಸಿ ಸಮುದಾಯಗಳಿಗೆ ಸಂಬಂಧಿಸಿದಂತ ಇಲಾಖೆಯವರು ಸತ್ತು ಹೋಗಿದ್ರ. ಸಂಬಂಧಪಟ್ಟ ಇಲಾಖೆಯವರ ಮೇಲೆ, ಜಿಲ್ಲಾಡಳಿತ ಮೇಲೆ ಒತ್ತಡ ಹಾಕಿದ ಬಳಿಕ ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ. ಈ ನಾಲ್ಕು ದಿನ ಏನ್ ಮಾಡ್ತಿದ್ರು? ಶವ ಊದಿಕೊಂಡಿತ್ತು, ಬ್ಲಾಸ್ಟ್ ಆಗುವ ಹಂತದಲ್ಲಿತ್ತು, ಈವರೆಗೂ ಕ್ರಮ ಜರುಗಿಸದೆ ಏನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಡೆ ಹಬ್ಬಿದ ನಂತರ ಸ್ಥಳಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಭೇಟಿ ನೀಡಿದ್ದಾರೆ. ಬಾಲಕಿಯ ಕುಟುಂಬ ಘಟನೆಯ ಬಗ್ಗೆ ಶಿವಕುಮಾರ್ ಅವರಿಗೆ ವಿವರಿಸಿ ಈ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಬೇಡ್ಕೊಂಡಿದ್ದಾರೆ. ಕುಟುಂಬದ ಸ್ಥಿತಿ ಕಂಡು ನೋವು ಕೇಳಿದಂತಹ ಡಿಸಿಎಂ ಬಾಲಕಿಯ ಪೋಷಕರಿಗೆ ಸಾಂತ್ವನವನ್ನ ಹೇಳಿ ಜಿಲ್ಲಾಡಳಿತ ವತಿಯಿಂದ ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿಗಳನ್ನ ಹಾಗೆ ಪಂಚಾಯಿತಿ ವತಿಯಿಂದ ಐವತ್ತು ಸಾವಿರ ಪರಿಹಾರದ ಚೆಕ್ ಅನ್ನ ನೀಡಿದ್ದಾರೆ. ಈ ವೇಳೆ ಶಿವಕುಮಾರ್ ಅವರ ಜೊತೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್, ಜಿಲ್ಲಾಧಿಕಾರಿ ಯಶವಂತ್ ಗುರುಕರ್, ಎಸ್ಪಿ ಶ್ರೀನಿವಾಸ್ ಗೌಡ, ಕಾಂಗ್ರೆಸ್ ಮುಖಂಡ ಗಾಣಗಲ್ ನಟರಾಜ್ ಸೇರಿದಾಗೆ ಅನೇಕರು ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ. ಇಲ್ಲಿ ಒಂದು ವಿಷಯವನ್ನ ನೆನ್ಪಿಡ್ಬೇಕು. ಕರ್ನಾಟಕದಲ್ಲೇ ಅತಿ ಹೆಚ್ಚು ಸದ್ದು ಮಾಡಿದ ಸೌಜನ್ಯ ಅತ್ಯಾಚಾರದ ಪ್ರಕರಣದಲ್ಲಿ ಇದೇ ಡಿ ಕೆ she ಅವರು ನಡೆದುಕೊಳ್ತಿರುವಂತಹ ರೀತಿ ಇಡೀ ರಾಜ್ಯಕ್ಕೆ ತಿಳಿದಿದೆ. ಆರೋಪ ಹೊತ್ತಿರುವಂತಹ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಜೊತೆಗೆ ನಿಂತು ನಿಮ್ಮ ಸಪೋರ್ಟ್ಗೆ ನಾವಿದ್ದೀವಿ ಅನ್ನೋ ಶಿವಕುಮಾರ್ ಮತ್ತು ಅಂಥದ್ದೇ ಅಧಿಕಾರಿ ವರ್ಗ ಆ ಅಸಹಾಯಕ ಸಮುದಾಯಕ್ಕೆ, ತಾಯಿಗೆ ನ್ಯಾಯ ಒದಗಿಸ್ತಾರೆ ಅಥವಾ ಆ ಬಡವರಿಗೆ ಕೊಟ್ಟ ಒಂದಿಷ್ಟು ಪರಿಹಾರದ ಹಣಕ್ಕೆ ನ್ಯಾಯವನ್ನ ರಾಜಿ ಮಾಡಿಸ್ತಾರಾ ಅನ್ನೋದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಇನ್ನು ಅತ್ಯಾಚಾರ, ಕೊಲೆಯಂತಹ ಘಟನೆಗಳಲ್ಲೂ ಶೋಷಿತರ ಪರ ನಿಲ್ಲೋಕೆ, ಅವರ ಜಾತಿ, ಧರ್ಮ, ಅಂತಸ್ತುಗಳನ್ನ ನೋಡುವ ಕೀಳು ಹಂತಕ್ಕೆ ನಮ್ಮ ಸಮಾಜ ತಲುಪಿಬಿಟ್ಟಿದೆ. ಯಾಕಂದ್ರೆ ಸತ್ತ ಹೆಣ್ಣು ಮಕ್ಕಳು ತಳ ಸಮುದಾಯದವರಾದ್ರೆ, ಹೀಗೆ ಅಲೆಮಾರಿ ಜನಾಂಗದವರಾದ್ರೆ ನ್ಯಾಯಕ್ಕೆ ಹೋರಾಟ ಮಾಡೋದಾಗ್ಲಿ, ಕೊನೆ ಪಕ್ಷ ತಮ್ಮ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಬಗ್ಗೆ ಒಂದು ಸಾಲು ಬರೆದುಕೊಳ್ಳೋದಕ್ಕೂ ಜನ ಹಿಂದೆ ಮುಂದೆ ನೋಡ್ತಾರೆ. ಖುಷಿ ಹತ್ಯೆ ವಿಚಾರದಲ್ಲಿ ಇಡೀ ವ್ಯವಸ್ಥೆ ವಹಿಸಿರುವ ಮೌನ ಮಾತ್ರ ಅತ್ಯಂತ ಅಸಹ್ಯವಾದದ್ದು. ಆ ಮೂಕ ಹೆಣ್ಣು ಮಗುವಿನ ರೋದನೆ, ಆಕೆ ಪಟ್ಟ ಯಾತನೆ ಮತ್ಯಾವ ಹೆಣ್ಣು ಮಕ್ಕಳಿಗೂ ಬರದೇ ಇರಲಿ. ಸರ್ಕಾರ ಇನ್ನಾದ್ರೂ ಇಂತಹ ಪ್ರಕರಣದಲ್ಲಿ ತಾರತಮ್ಯ ಮಾಡದೆ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ನೀಡಲಿ, ಶೋಷಿತರ ಪರವಾದ ಕಾನೂನುಗಳನ್ನ ಜಾರಿ ಮಾಡ್ಲಿ ಅನ್ನೋದೇ ನಮ್ಮ ಆಶಯ. ಇದೇ ಇವತ್ತಿನ ಸುದ್ದಿ. ನೋಡ್ತಾ ಇರಿ PeepalTV. ನಮಸ್ಕಾರ.